Hi, hello, welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXX ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೈಪ್ ಅನ್ನೋ ಆಪ್ಷನ್ಸ್ ಬಂದಿದೆ, ಸೊ ನೀವು ಪಾಯಿಂಟ್ಸ್ ಕೊಡ್ಬೋದು. ಸೊ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಡೇ ಔಟ್ ವ್ಲಾಗ್ ಥರ ಇರುತ್ತೆ, but temple vlog, temple run ಥರ. ಸೊ ಇವತ್ತು ನಾನು ನಮ್ಮ ಆಫೀಸ್ ಗರ್ಲ್ಸ್ ಎಲ್ಲ ಬಂಡಿ ಮಹಾಕಾಳಮ್ಮ ಟೆಂಪಲ್ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಆ ತಾಯಿ ದರ್ಶನ ಮಾಡೋಣ. ಇವತ್ತಿನ ದಿನ ಎಲ್ಲ ಹೇಗೆಲ್ಲ ಕಳೆಯುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ, ಏನು ಹೇಳ್ತೀಯ ಮೇಘ ಇವತ್ತಿನ ದಿನದ ಬಗ್ಗೆ?
ಖುಷಿ ಆಗ್ತಿದೆ ವಿತ್ ಫ್ರೆಂಡ್ಸ್, ಆಫೀಸ್ ಫ್ರೆಂಡ್ಸ್ ಜೊತೆ ಹೋಗ್ತಿರೋದು.
ಹೌದು, ನಮ್ಮ ಖುಷಿ.
ಸೊ ಟೆಂಪಲ್ಗೆ ವಿತ್ ಟೆಂಪಲ್ ರನ್. ಸೊ ಇನ್ನೂ ಟೂ ಫ್ರೆಂಡ್ಸ್ ವೆಯ್ಟ್ ಮಾಡ್ತಿದ್ದಾರೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಸೊ ಹೋಗಿ ಅವ್ರನ್ನೂ ಕರ್ಕೊಂಡು ಟೆಂಪಲ್ಗೆ ಹೋಗೋಣ.
ಬನ್ನಿ, ನಾವು ಹೋಗ್ತಾ ಇದೀವಿ ಮೆಟ್ರೋ ಸ್ಟೇಷನ್ ಅಲ್ಲಿ. ನಮ್ಮ ಶಶಿ ಅಕ್ಕ ವೆಯ್ಟಿಂಗ್, ನಾವು ಬರ್ತಿದೀವಿ ಅಂತ. ಸೊ ಬೇಗ ಬುಕ್ ಆಗಲ್ಲ, ಸಮ್ ಟೈಮ್ ಹೋಗ್ಬೇಕು ಅಂದಾಗ ಆಲ್ರೆಡಿ ಲೇಟ್ ಆಗೋಯ್ತು. ನಮ್ಮ ಅಂಕಲ್ ಬೇಗ ಕರ್ಕೊಂಡು ಹೋಗ್ತಾ ಇದಾರೆ. ನಮ್ಮ ಮೇಘಕ್ಕ ಕುತ್ಕೊಂಡೊಳ್ಳೆ ಗಾಳಿ ಏರೆಲ್ಲ ಹಾರಾಡ್ತಿದೆ ಅಂದ್ಬಿಟ್ಟು.
ಗಾಳಿಗೆ ಏರ್ಸ್ ಎಲ್ಲ ಫುಲ್ಲು ಆಡ್ತಾ ಇದೆ, ಹೇರ್ ಸ್ಟೈಲ್ ಎಲ್ಲ ಹೋಗ್ತಾ ಇದೆ. ನಾವೇನೋ ಫೈನಲ್ ಆಗಿ ಮೆಟ್ರೋ ಸ್ಟೇಷನ್ ರೀಚ್ ಆದ್ವಿ. ಬಟ್ ಶಶಿ ನಮಗೋಸ್ಕರ ಬಂದು ವೆಯ್ಟ್ ಮಾಡ್ತಾ ಇರ್ತಾಳೆ ಅಂದ್ಕೊಂಡ್ರೆ ನೋಡಿದ್ರೆ ಬಂದೇ ಇಲ್ಲ. ಏನು ಗೊತ್ತಾ, ನಮ್ಮ ಶಶಿ ರಾಣಿ ಆಫೀಸ್ಗೂ ಲೇಟು, ನಾವೆಲ್ಲಾದರೂ ಹೋಗ್ಬೇಕಾದ್ರೂ ಲೇಟು. ಲೇಟ್ ರಾಣಿ ಅಂದರೆ ಇವಳೆ ನೋಡಿ. ಫೈನಲ್ ಆಗಿ ಬಂದ್ಲು. ಇವಾಗ ಇನ್ನೇನು ಹೋಗ್ತಾ ಇದ್ದೀವಿ ಮೆಟ್ರೋ ಹತ್ರ. ಫೈನಲಾಗಿ ಶಶಿ ಏನೋ ಬಂದ್ಲು, ಬಟ್ ಸಹನಾ ಮೇಡಮ್ಮು ವೆಯ್ಟಿಂಗಲ್ಲಿದ್ದಾರೆ. ಆಫೀಸಿಗಂದರೆ ಮಾತ್ರ ತುಂಬ ಲೇಟು, ಟ್ರಾಫಿಕ್ ಜಾಮು, ಎಲ್ಲ ರೀಸನ್ಸ್ ಇರುತ್ತೆ ಅವ್ರಿಗೆ. ಬಟ್ ನೋಡಿ, ಎಲ್ಲಾದರೂ ಹೋಗ್ಬೇಕಂದ್ರೆ ಹಾಫ್ ಆನ್ ಅವರ್ ನಮಗೋಸ್ಕರ ಮುಂಚೆನೇ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ.
ಈ ವ್ಲಾಗ್ ಏನಾದರೂ ನಾವು ಅಪ್ಲೋಡ್ ಮಾಡಿದ್ರೆ ಸತ್ಲು ಮತ್ತೆ ಬಡ್ಕೊಂಡು, ಅಕ್ಕ ಏನು ಹೇಳಿದ್ದೀರಾ ಅಕ್ಕ ನೀವು ಅಂತ. ಏನೇ ಆದ್ರೂ ನಮಗೆ ಬಸ್ಸಲ್ಲಿ ಓಡಾಡೋ ಮಜಾ ಮೆಟ್ರೋ ಟ್ರೈನಲ್ಲಿ ಸಿಗಲ್ಲ. ಅಫಿಷಿಯಲ್ ಅನ್ಸುತ್ತೆ ಮತ್ತು ಟೈಮ್ ಸೇವ್ ಆಗತ್ತೆ. ಅಂದ್ಕೊಂಡಿರೋ ಜಾಗಕ್ಕೆ ಸ್ವಲ್ಪ ಬೇಗ ರೀಚ್ ಆಗ್ಬೋದು. ಬಿಟ್ಟರೆ ಏನೇ ಆದರೂ ನಮ್ಮ BMTC bus ಬಸ್ಸೇ ಅಪ್ಪ.
ಮುಂದಿನ ನಿಲ್ದಾಣ ಜಾಲಹಳ್ಳಿ.
Next station is Jalahalli.
Hi ಮಾಡು ನೀನು. ಇಲ್ಲಿ ಕ್ಯಾಮ್ರಾ. ಹಾಯ್, ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಆಗ ದೇವಸ್ಥಾನ ರೀಚ್ ಆದ್ವಿ. ನಮ್ಮ ಸಾನು ವೆಯ್ಟ್ ಮಾಡ್ತಾ ಇದ್ಲು. ಅವಳದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡ್ಲೇ ಇಲ್ಲ ಬರೋ ಅರ್ಜೆಂಟಲ್ಲಿ, because late ಆಗ್ಬಿಟ್ಟಿತ್ತು.
ಯಾವಾಗ್ಲೂ ಹಿಂಗೆ ಮಾಡ್ತೀರಾ, ನನ್ನನ್ ಬಿಟ್ಬಿಡ್ತೀರಾ ವಿಡಿಯೋ ಮಾಡಕ್ಕೆ, ನೀವೆಲ್ರೂ ಮಾತ್ರ ಕಾಣಿಸ್ತೀರಾ.
ನಾನು ವ್ಲಾಗಲ್ಲೆಲ್ಲ ಮಾತಾಡ್ರಿ ಅಂತ ನಮ್ಮ ಹುಡುಗಿರ್ಗೆ ಹೇಳಿದ್ರೆ ಎಷ್ಟು ನರ್ವಸ್ ಆಗ್ತಿದ್ದಾರೆ ಅಂದರೆ ಯಾರೂ ಮಾತಾಡ್ತಿಲ್ಲ. ಸೊ ಈ ದೇವಸ್ಥಾನಕ್ಕೆ ತುಂಬ ದಿವಸದಿಂದ ಬರಬೇಕು ಅಂದ್ಕೊಂಡಿದ್ದೆ. ಅರೌಂಡ್ 8 ಮಂತ್ಸ್ ಆಗಿತ್ತು ನಾನು ಈ ಟೆಂಪಲ್ಗೆ ಬಂದು. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆಲೇನೆ ಈ ತಾಯಿಗೆ ಪೂಜೆ ಜಾಸ್ತಿ ಸಲ್ಲೋದು. ಬಟ್ ಎವ್ರಿ ಡೇ ಇದ್ದೇ ಇರುತ್ತೆ. ಬಟ್ ಅಮಾವಾಸ್ಯೆ ಟೈಮಲ್ಲಿ ಬಂದರೆ ತುಂಬ ಒಳ್ಳೆ. ಆದರೆ ಈ ದೇವಸ್ಥಾನಕ್ಕೆ ಬಂದಾಗೆಲ್ಲನೂ ಅಷ್ಟೇ ನನಗೇನಾದರೂ ಒಂದು ಒಳ್ಳೇದಂತೂ ಆ ತಾಯಿ ಖಂಡಿತವಾಗ್ಲೂ ಮಾಡ್ತಾಳೆ. ನಂಗೆ ತುಂಬ ಬೇಜಾರಾಗಿದ್ದಾಗ ಅಥವಾ ನಾನು ಖುಷಿಯಾಗಿದ್ದಾಗೂ ಈ ತಾಯಿ ಸನ್ನಿಧಿಗೆ ಮುಂಚೆ ಎಲ್ಲ ನಾನು ಬರ್ತಿದ್ದೆ. ಬಟ್ ಅದಾದಮೇಲೆ ನನ್ನ ಕೆಲಸದ ಬ್ಯುಸಿಲಿ ಮತ್ತು ಪಾಪುನ ನೋಡ್ಕೊಳ್ಳೋ ಬ್ಯುಸಿಲಿ ನಾನು ಬರೋಕ್ಕೆ ಆಗ್ತಿರಲಿಲ್ಲ. ಬಟ್ ನಾನು ಆಫೀಸ್ ಹುಡುಗಿರಿಗೆಲ್ಲ ಹೇಳ್ತಾ ಇದ್ದೆ, ಒಂದಿನ ಈ ಟೆಂಪಲ್ ಹೋಗೋಣ ಹೋಗೋಣ ಅಂತ. ಆ ತಾಯಿ ಇವಾಗ ನನ್ನನ್ನು ಕರೆಸ್ಕೊಂಡಿದ್ದಾಳೆ, ಅದೇ ನನಗೆ ಖುಷಿ. ಹೇಳಬೇಕಂದ್ರೆ ಆ ತಾಯಿ ದರ್ಶನ ಮಾಡೋಕ್ಕೆ ನಿಜವಾಗ್ಲೂ ಕಾಯ್ತಿದ್ದೆ. ಪ್ರತಿ ಸಲ ನಾನು ಈ ದೇವಸ್ಥಾನಕ್ಕೆ ಬಂದಾಗಲೂ ಕೂಡ ತುಂಬ ಕ್ರೌಡ್ ಇರ್ತಿತ್ತು. ಯಾಕಂದರೆ ನಾನು ಅಮಾವಾಸ್ಯೆ ಟೈಮಲ್ಲೇ ಬರ್ತಿದ್ದಿದ್ದು. ಆವಾಗ ಪಾಪು ಚಿಕ್ಕವನಾಗಿದ್ರು ನಾನು ಕರ್ಕೊಂಡು ಬಂದುಬಿಡ್ತಿದ್ದೆ. ಬಟ್ ಮಕ್ಕಳು ದೊಡ್ಡವಾದ್ಮೇಲೆ ಭಾರಿ ಕಷ್ಟ ಅಪ್ಪ ದೇವಸ್ಥಾನಕ್ಕೆ ಕರ್ಕೊಂಬರೋದಾಗಿರ್ಬೋದು, ಹೊರ್ಗಡೆನೇ ಆಗಿರ್ಬೋದು. ಬಟ್ ಆ ತಾಯಿ ದರ್ಶನ ಮಾಡೋಕ್ಕಂತೂ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೆ. ಏನೋ ಒಂಥರ ವೈಬ್ ಅಂತಾರೆ ಗೊತ್ತಾ, ಅದನ್ನು ನಾವು ಅದನ್ನು ಫೀಲ್ ಮಾಡ್ಬೋದು. ಆ ತಾಯಿ ದರ್ಶನ ಮಾಡಬೇಕು ಅಂದರೆ ನಮ್ಮ ಹುಡುಗಿರ್ಗೆ ಅದನ್ನೇ ಹಿಸ್ಟ್ರಿ ಬಗ್ಗೆ ಹೇಳ್ಕೊಂಡು ಹೋಗ್ತಿದ್ದೆ. ನನಗೂ ಅಷ್ಟು ಡೀಟೇಲ್ಡಾಗಿ ಟೆಂಪಲ್ ಬಗ್ಗೆ ಎಲ್ಲ ಗೊತ್ತಿಲ್ಲ. ಬಟ್ ನಾನೇನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ ಅದನ್ನಷ್ಟೇ ಹೇಳಿದೆ. ಅವರು ಖುಷಿಪಟ್ಟರು ದೇವಸ್ಥಾನ ಎಲ್ಲ ನೋಡಿ. ನಮ್ಮ ಬಾಸ್ ಕೂಡ ಬಂದಿದ್ದರು ಇಲ್ಲಿಗೆ, ಡಿ ಬಾಸ್ ಅಂತ ಎಲ್ಲ ನಾನು ಹೇಳ್ತಾ ಇದ್ದೆ. ತುಂಬ ಸೆಲೆಬ್ರಿಟೀಸ್ ಬಂದಿದ್ದಾರೆ ಈ ಟೆಂಪಲ್ಗೆ. ಕೂಕು ಅಲ್ಲೆಲ್ಲ ಫಿಶಸ್ ಇದ್ವಿ. ಅವನು ನರ್ವಸ್ ಆದ ಟೆಂಪಲಲ್ಲಿ ಸ್ವಲ್ಪ ಜನ ಎಲ್ಲ ನೋಡಿ. ಸೊ ಆಮೇಲೆ ಅಲ್ಲಿ ನಿಂಬೆಹಣ್ಣೆಲ್ಲ ತೊಗೊಂಡು, ಕಮ್ಮಿ ಏನೇ ಆದರೂ ಇದೇ ಮೊದಲನೇ ಸಲ ನಾನು ಬಂದಾಗ ಇಷ್ಟು ಕಮ್ಮಿ ಜನ ಇರೋದನ್ನು ನಾನು ನೋಡಿದ್ದು ಕೂಡ. ಯಾಕಂದರೆ ತುಂಬ ಸಲ ಬಂದಾಗ ನಾನು ತುಂಬ ವೆಯ್ಟ್ ಮಾಡಿ ಈ ದೇವಸ್ಥಾನದಲ್ಲಿ ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗಿದ್ದೆ ಉಂಟು. ಬಟ್ ಇವ್ರು ಲಕ್ಕಿ, ಇಷ್ಟು ಕಮ್ಮಿ ಕ್ರೌಡ್ ಇರೋದ್ರಿಂದ. ಆಮೇಲೆ ಅಲ್ಲಿ 100 ರುಪೀಸ್ ಟಿಕೆಟ್ ತೊಗೊಂಡು ಸೊ ಲೈನಲ್ಲಿ ನಿಂತ್ಕೊಂಡ್ವಿ. ಬಟ್ ಏನೋ ಒಂಥರ ಪ್ರೆಸೆನ್ಸ್ ಫೀಲ್ ಆಗುತ್ತಲ್ಲ, ಆ ತಾಯಿ ಒಳ್ಳೇದು ಮಾಡಿದ್ರೆ ಎಲ್ಲರಿಗೂ ಅಷ್ಟೇ ಸಾಕು. ನೀವು ಯಾರೆಲ್ಲ ವಿಸಿಟ್ ಮಾಡಿಲ್ಲ ಖಂಡಿತವಾಗ್ಲೂ ಈ ಟೆಂಪಲ್ಗೆ ವಿಸಿಟ್ ಮಾಡಿ. ನಂಬಿಕೆನೇ ದೇವರು ಅಂತಾರೆ ಗೊತ್ತಾ, ಅದು ಒಂದೇ ನಂಬಿಕೆ ಇಟ್ಟು ಆ ತಾಯಿ ದರ್ಶನ ಮಾಡಿದ್ರೆ ಏನೋ ಒಂದು ಒಳ್ಳೇದು ಖಂಡಿತವಾಗ್ಲೂ ಮಾಡ್ತಾಳೆ. ಎಷ್ಟೋ ಜನ ನಂಬಿದ್ದಾರೆ ಕೂಡ.
ಶಶಿ, ಈ ದೇವಸ್ಥಾನ ನೋಡಿ ನಿನಗೆ ಏನು ಅನ್ನಿಸ್ತು?
ನನಗೆ ಈ ದೇವಸ್ಥಾನ ನೋಡಿ ತುಂಬ ಇಷ್ಟ ಆಯಿತು. ಆಶ್ಚರ್ಯ ಅನಿಸಿದ್ದೇನೆಂದರೆ ಇಲ್ಲಿ ತಾಯಿನ ನೋಡೋಕೆ ಗರ್ಭಗುಡಿಗೇ ಎಲ್ಲರೂ ಒಳಗಡೆ ಬಿಡ್ತಾರೆ. ಸೊ ನನಗೆ ಅದು ತಾಯಿ ದರ್ಶನ ಮಾಡೋಕ್ಕೆ ಮತ್ತು ತಾಯಿ ಮೇಲೆ ಹಾಕೋ ನೀರನ್ನ ನಮ್ಮ ಮೇಲೆ ಬೀಳುತ್ತಲ್ವ, ಸೊ ಅದೇನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ, ಒಂಥರ ಚೆನ್ನಾಗಿದೆ ದೇವಸ್ಥಾನ.
ಆ್ಯಕ್ಚುಲಾಗಿ ನನಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಇನ್ನೂ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲೇ ಟ್ರೈ ಮಾಡ್ತಿದ್ದೀನಿ. ಬಟ್ ಮುಂದಿನ ದಿನಗಳಲ್ಲಿ ಡೆಫಿನೆಟಾಗಿ ಫ್ರಂಟ್ ಕ್ಯಾಮ್ರಾದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೊಂದು ಜನ ಹರಕೆ ಕಟ್ಟಿರ್ತಾರೆ ದೀಪ ಹಚ್ಚಬೇಕು ಅಂತ. ಸೊ ಅವರೆಲ್ಲ ಅದನ್ನ ಹರಕೆನ ಮುಗಿಸ್ಕೊಂಡು ಆ ತಾಯಿಗೆ ದೀಪ ಬೆಳಗಿಸ್ಕೊಂಡು ಹೊರಡ್ತಾರೆ. ಇಲ್ಲಿ ನಮ್ಮ ಮೇಘಕ್ಕ ಫುಲ್ ಓನ್ ರಿಸ್ಕಲ್ಲಿ ಪಾಪ ಒಳಗೆ ಗರ್ಭಗುಡಿ ಒಳಗಡೆ ಬಂದಾಗೂ ಕೂಡ ಹಂಗೆ ಮಾಡೋದು.
ವಿಡಿಯೋ ಮಾಡ್ಕೊತಾ ಇದ್ಲು. ಬಟ್ ಈ ಥರ ಎಲ್ಲ ಮಾಡಬಾರ್ದು. ಬಟ್ ಇರಲಿ, ಇದು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅಂತ ಅಷ್ಟೇನೆ. ಬಟ್ ಒಳ್ಳೆ ದರ್ಶನ ಆಯಿತು. ಅದಾದಮೇಲೆ ಆ ತಾಯಿ ದರ್ಶನ ಮುಗಿಸ್ಕೊಂಡು ಹೊರ್ಗಡೆ ಬಂದು ನಿಂಬೆಹಣ್ಣು, ಸೊ ಇಲ್ಲಿ ನಿಂಬೆಹಣ್ಣ ತ್ರಿಶೂಲಕ್ಕೆ ಚುಚ್ಚುತ್ತಾರೆ. ಅಂದರೆ ಅವ್ರು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ನೆರವೇರಲಿ, ಆಗತ್ತೆ ಅನ್ನೋ ಥರ. ಸೊ ಇಲ್ಲಿ ನಂಬಿಕೆ, ನಾವು ಕೂಡ ಅದನ್ನೇ ಮಾಡಿದ್ವಿ. ನಮ್ಮದು ಒಂದು ನಂಬಿಕೆ. ಆ ತಾಯಿಗೆ ಹೇಳಲ್ವ, ಮನಸ್ಸಿನ ಭಾರನ ಎಲ್ಲೋ ಒಂದು ಕಡೆ ಹಾಕಬೇಕು ಅಂದರೆ ಕೊನೆಗೆ ನಾವು ದೇವ್ರ ಮೇಲೆ ಅಂತ ಹಾಕೋದು, ನೀನೇ ನೋಡ್ಕೊಳ್ಳಮ್ಮ ಅಂತ. ಸೊ ನಾವು ಮಾಡಿದ್ದು ಅದನ್ನೇ. ಎಲ್ಲ ಆ ತಾಯಿನೇ ನೋಡ್ಕೊಂಡ್ಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಅದನ್ನೇ ಬಯಸಬೇಕು, ಕೆಟ್ಟದನ್ನು ಬಯಸಬಾರ್ದಂತೆ. ಸೊ ಆದಷ್ಟು ಒಳ್ಳೇದನ್ನು ಬಯಸೋಣ, ಎಲ್ಲರಿಗೂ ಒಳ್ಳೇದಾಗಲಿ, ಆ ತಾಯಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಂದ್ವಿ. ಏನೇ ಆದರೂ ಮೇಯ್ನ್ ಪಾರ್ಟು ದೇವಸ್ಥಾನ ಬಂದರೆ ಪ್ರಸಾದನ ಮಿಸ್ ಮಾಡ್ಕೊಬಾರ್ದಂತೆ. ಇಲ್ಲಿ ಪ್ರಸಾದ ಅಂತೂ ಹೊಟ್ಟೆ ತುಂಬ ಕೊಡ್ತಾರೆ ನಿಜವಾಗ್ಲೂ. ಈ ದೇವಸ್ಥಾನದಲ್ಲಿ ಹಾಕಲ್ಲ ಅಂತೆಲ್ಲ ಇರ್ಸು ಮುರ್ಸು ಎಲ್ಲ ಮಾಡಲ್ಲ. ಬಟ್ ನನಗೆ ಇಲ್ಲಿ ಮೇಯ್ನಾಗಿ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಟೊಮೆಟೊ ಬಾತ್ ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಇಷ್ಟ. ಹೊಟ್ಟೆ ಬೇರೆ ಆಗಲೇ ಹಶ್ವಾಗ್ತಾಯಿತ್ತು. 2 o'clock ಆಗಿಬಿಟ್ಟಿತ್ತು ಆಲ್ರೆಡಿ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ. ನಮ್ಮ ಮೇಘಕ್ಕ ಗ್ಯಾಪಲ್ಲಿ ಕಾಣಿಸ್ಕೊಬೇಕು ಅಂತ ಬರ್ತಾಳೆ ಮಾತಾಡೋಕ್ಕೆ.
ನೋಡಿ, ಆಕ್ಚುಲಿ ಇವಾಗ ತಾನೇ ಜಸ್ಟ್ ದರ್ಶನ ಮುಗ್ದಿದೆ, ಬಟ್ ತುಂಬಾ ರಶ್ ಇದೆ, ಹೆವಿ ರಶ್ ಫ್ರೈಡೆ.
ಆದರೆ ಅವಳು ಏನು ಮಾತಾಡ್ತಿದ್ದಾಳೆ, ಮೈಕ್ ನನ್ನ ಹತ್ರ ಇದೆ ಅನ್ನೋದೇ ಅವಳಿಗೆ ಗೊತ್ತಿಲ್ಲ, ಮಾತಾಡ್ತಾ ಇದ್ದಾಳೆ.
ಸೊ ಇವಾಗ ಪ್ರಸಾದ ಹೋಗ್ತಾ ಇದೀವಿ.
ಆಮೇಲೆ ಪ್ರಸಾದದ ಲೈನ್ಗೆ ಹೋಗಿ ನಮ್ಮ ಹುಡುಗಿರಿಗೆ ಹೇಳ್ತಿದ್ದೆ, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿನ್ನಿರಿ ಅಂತ. ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದಾರೆ ಅಂತ ಅನ್ನೋರು. ಇಲ್ಲ, ಬಟ್ ಇಲ್ಲಿ ಹೊಟ್ಟೆ ತುಂಬ ಹಾಕ್ತಾರೆ. ಕುಕ್ಕು ಬೇರೆ ಮಕ್ಳಿಗೆ ದೇವಸ್ಥಾನದ ಹತ್ರ ಈ ಥರ ಆಟ ಸಾಮಾನು ಇಟ್ಕೊಂಡ್ಬಿಟ್ರಂತೂ ಯಪ್ಪ ಭಾರಿ ಹಿಂಸೆನಪ್ಪ. ಆ ನನ್ನ ಮಗ ಬಿಡಲೇ ಇಲ್ಲ, ನಂಗೆ ಅದು ಬೇಕು ಇದು ಬೇಕಂತ. ಅಯ್ಯೋ ಕಷ್ಟ ಏನೇ ಆದ್ರೂ. ಮತ್ತು ಸಂಜು ಕೂಡ ಬಂದಿದ್ಲು, ಅವಳು ಲೇಟಾಗಿ ಬಂದ್ಲು. ಆಮೇಲೆ ಪಾಪುನ ಎತ್ಕೊಂಡು ಸ್ವಲ್ಪ ಮುದ್ದಾಡ್ಬಿಟ್ಟು ಅವನಿಗೇನೋ ಕಾರ್ ಕೊಡ್ಸಿದ್ಲು ಅನ್ಸತ್ತೆ. ಸೊ ಇವಳು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅತ್ತೆ ಮಗಳು ಸಂಜನಾ ಅಂತ.
ಸಂಜು
ಪಾಪ ಅವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ಕೊತಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಮೊಬೈಲ್ ಇಟ್ಕೊಂಡಿದ್ದೀನಿ ಅನ್ಕೊತಾಳೆ.
ಕರ್ಕೊಂಡು ಹೋಗಲ್ಲ ಕೂಕು. ನಾನಂತೂ ಆಲ್ರೆಡಿ ಪ್ರಸಾದ ಈಸ್ಕೊಂಡು ಆಗಿದೆ.
ಎಸ್, ಪ್ರಸಾದ ತೊಗೊಂಡು ಬಂದರು. ನನ್ನ ಪಾಪುಗೆ ಅಂತ ಬಟ್ಲೆ ತೊಗೊಂಬಂದ್ಬಿಟ್ಟಿದ್ದಾರೆ.
ಇವ್ರು ನೋಡಿ, ನಮ್ಮ ಮೇಡಮ್ಮು ಬೇಬಿಗೋಸ್ಕರ ಮನೆಯಿಂದ ಬಟ್ಲೆ ತಂದ್ಬಿಟ್ಟಿದ್ದಾರೆ.
ಅವರು ಜನ್ರಲ್ಲಿ ಕೊಟ್ಟರೆ ತಿನ್ಸೋಕ್ಕಾಗಲ್ಲ ಅಂತ ಮುನ್ನೆಚ್ಚರಿಕೆ.
ಫಸ್ಟ್ ಬೇಬಿಗೆ ನಾನು ಟೇಸ್ಟ್ ಮಾಡ್ಬಿಡ.
ಎಲ್ಲ ಅಮ್ಮಂದಿರಿಗೂ ಇದು ಯೂಸ್ಫುಲ್ ಆಗುತ್ತೆ.
ಸೊ ಫುಲ್ಲು ಹೊಟ್ಟೆ ಹಸಿತಾ ಅಂತೆ, ಪ್ರಸಾದ ಮಿಸ್ ಮಾಡೋಕ್ಕಾಗಲ್ವಲ್ಲ ಟೆಂಪಲ್ಗೆ ಬಂದ್ಮೇಲೆ.
ಮಕ್ಕಳನ್ನೆಲ್ಲನ ಕರ್ಕೊಂಡು ಹೋಗ್ತೀವಿ ಅಂದರೆ ವಾಟರ್ ಬಾಟಲ್ಲು, ಒಂದು ಬೌಲು, ಇದೆಲ್ಲ ತುಂಬ ಸೇಫ್ಟಿ ಇಂಪಾರ್ಟೆಂಟು.
ಸೊ ಟೇಸ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ ಮರ್ಯಾದೆ ಕಳೆದು ಬಿಡ್ತವೆ ನಿಜವಾಗ್ಲೂ ಮಕ್ಕಳು ಮಾತ್ರ. ಚೆನ್ನಾಗಿತ್ತು, ನಮ್ಮ ಹುಡುಗಿರು ತಿಂತಾ.
ತೊಳ್ತೀನಿ
ನೋಡ್ರಿ ಪಾಪ ಪ್ರಸಾದ ಸಾಕಾಗ್ತಿಲ್ಲ ಅಂತ ಹೋಗಿ ಹೋಗಿ ತಿಂತಾಳೆ. ಖಾಲಿ ಆದ್ಮೇಲೆ ಹೋಗಿ ತಗೊಂಬರ್ತಾಳೆ ಮೇಘ.
ಅವರು ಸೀರೆ ನೋಡ್ಕೊಂಡ್ಬಿಟ್ಟಿದ್ದಾರೆ, ಕೊಡಲ್ಲ ಅಂದ್ರು.
ಆಯ್ ಚಾನ್ಸೇ ಇಲ್ಲ, ಹೊಟ್ಟೆ ತುಂಬಾ ಕೊಡ್ತಾರೆ ಪ್ರಸಾದನ. ನಮ್ಮ ಮಗಿಗೆ ಯಾವನೋ ಒಬ್ಬ ಕಾರ್ ತೋರ್ಸ್ಬಿಟ್ಟ, ಆ ಮಗ ತಿಂತಾನೂ ಇಲ್ಲ ಬಿಡ್ತಾನೂ ಇಲ್ಲ. ನೋಡ್ರಿ ಸಾನು ಬಟ್ಲನ್ನ ಹಿಡ್ಕೊಂಬಿಟ್ಟವಳೆ, ಬಟ್ಲು ತುಂಬಾ ಹಾಕಿಸ್ಕೊಂಬ ಹೋಗ್ ಸಾನು. ಹಾಕ್ತಾರಮ್ಮ, ಕೊಟ್ಟೆ ಕೊಡ್ತಾರೆ.
ಇಲ್ಲಿ ತಾಯಿ ಪಾದದ ಕಲ್ಲಿದೆ. ಸೊ ಇಲ್ಲಿ ಯಾಕೆ ಜನ ಬರ್ತಾರೆ ಅಂದರೆ, ಏನಾದರೂ ಆಗಬೇಕು, ಅವ್ರು ಅಂದ್ಕೊಂಡಿರೋದು ಮನೆ ಕಟ್ಟೋದೇ ಆಗಿರ್ಬೋದು ಅಥವಾ ಬಿಸ್ನೆಸ್ ವಿಷಯನೇ ಆಗಿರ್ಬೋದು, ಏನಾದರೂ ಒಂದು ಆಗತ್ತೆ ಅಂದರೆ ಆ ಕಲ್ಲತ್ರ ಕೈ ಇಟ್ಟಾಗ ಕೈ ಮೂವ್ ಆಗುತ್ತೆ ಅನ್ನೋದು ಒಂದು ಪ್ರತೀತಿ, ಅಂದರೆ ನಂಬ್ತಾರೆ ಜನ.
ದರ್ಶನ ಎಲ್ಲ ಮುಗೀತು.
ಸೊ ಚೆನ್ನಾಗಿತ್ತು.
ದರ್ಶನ ಎಲ್ಲ ಮುಗೀತು. ಇವಾಗ ಮೆಟ್ರೋ ಸ್ಟೇಷನ್ಗೆ ರಿಟರ್ನ್ ಹೋಗ್ತಾ ಇದೀವಿ. ಆಟೋದಲ್ಲಿ ಹೋಗ್ಬೇಕಂತೆ ನಮ್ಮ ಬಾಸು. ಪಾಪ ಪಾಪುನ.
ಅವಳು ಮಾತಾಡ್ತಿರೋದು.
ಪ್ರಸಾದ ತಿನ್ಕೊಂಡು ಇವಾಗ ಮನೆಗೆ ಹೊರಡೋಣ ಅಂತ ಬಂದ್ವಿ. ಬಟ್ ದೇವ್ರು ಕೂಡ ಅಲ್ಲಿ ಮೆರವಣಿಗೆ ಹೋಗ್ತಾ ಇತ್ತು. ಸೊ ನಾನು ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡಿರೋದು ನೀವು ಅದೇನೆ. ಬಟ್ ಅಲ್ಲಿ ಸೌಂಡ್ ತುಂಬ ಇರೋದ್ರಿಂದ ವಾಯ್ಸ್ ಕ್ಲಿಯರಾಗಿ ಕೇಳಿಸಿಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಅದನ್ನೇ ಎಕ್ಸ್ಪ್ಲನೇಷನ್ ಮಾಡಿ ನಿಮಗೆ ಹೇಳ್ತಾ ಇರೋದು ಇವಾಗ. ಸೊ ಇವಾಗ
ಪಾಪ ಮೇಘಂಗಲ್ಲಿ ಏನು ಮಾತಾಡಲಿ ಅಂತ ಗೊತ್ತಾಗ್ದಲ್ಲೇ ಜಾಸ್ತಿ ವಿಡಿಯೋದಲ್ಲಿ ಕಾಣಿಸ್ಕೊತಿಲ್ಲ ಅಂದ್ಬಿಟ್ಟು ಏನೋ ಹೇಳ್ತಾವಳೆ. ಬಟ್ ಅಲ್ಲಿ ತಮಟೆ ಸೌಂಡೆಲ್ಲ ಹೆವಿ ಡಿಸ್ಟರ್ಬೆನ್ಸ್ ಇತ್ತು. ಪಾಪ ಅವಳೇನು ಕ್ಲಿಯರಾಗಿ ಮಾತಾಡೋಕ್ಕಾಗ್ತಿಲ್ಲ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟೆ ಅಷ್ಟೇ. ಸೊ ಎಲ್ಲರಿಗೂ ಬಾಯ್ ಹೇಳಿಬಿಟ್ಟು ಸಂಜು ಕೂಡ ಹೊರಟರು.
Oh God, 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 God.
ಆಮೇಲೆ ಮೆಟ್ರೋ ಸ್ಟೇಷನ್ ಬಂದ್ವಿ, ಫುಲ್ ಟಯರ್ಡ್ ಆಗಿತ್ತು.
Finally metro ಅಂತೂ ರೀಚ್ ಆದ್ವಿ.
ಒಂದು 10 ನಿಮಿಷ ಇಲ್ಲಿ ರಿಲ್ಯಾಕ್ಸ್ ಆಗಿ ಮೆಟ್ರೋ ಸ್ಟೇಷನ್ ಹತ್ರನೇ ಕೂತ್ಕೊಂಡಿದ್ದು.
ಸೊ ಬಂದ್ಬಿಟ್ಟು ಜಸ್ಟ್ 5 ಮಿನಿಟ್ಸ್ ಕೂತ್ಕೊಳ್ಳೋಣ ಅಂತ ರೆಸ್ಟ್ ಮಾಡ್ತಾ ಇದೀವಿ.
ಆಮೇಲೆ ಹೊರಟಿದ್ದು.
ಫುಲ್ ಟೈರ್ಡ್ ಆಗ್ಬಿಟ್ಟಿದೆ.
ನನ್ನ ಮಗ ಬೇರೆ ಹೆವಿ ತೀಟೆ ಆಟಗಳು.
ನೋಡಿ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಅಯ್ಯೋ ಸಿಕ್ಕಾಪಟ್ಟೆ ಅಲ್ಲ ಮೈಕ್ ನಿಮ್ಮ ಹತ್ರ ಇಟ್ಕೊಂಡ್ಬಿಟ್ಟು ಏನ್ ಅನ್ನಿಸ್ತಿದೆ
ಏನ್ ಅನಿಸ್ತಾ ಇದೆ ಅಂದ್ರೆ ತುಂಬಾ ರಶ್ ಇತ್ತು. ನಮ್ ಪಾಪನ ಹಿಡಿದು ಆಟ ಆಡ್ಸಿ ತುಂಬಾ ಸುಸ್ತಾಗ್ಬಿಟ್ಟಿದೀವಿ. ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದಿದೀವಿ. ಸೊ ಇನ್ನೇನ್ ಹೊರಡ್ಬೇಕು, ವೆಯ್ಟ್ ಮಾಡ್ತಾ ಇದೀವಿ.
ಆಕ್ಚುಲ್ ಆಗಿ ಇವತ್ತು ಪ್ಲಾನಿಂಗು ಬೇರೆ ಕಡೆ ಹೋಗೋಣ, ಇಸ್ಕಾನ್ ಹೋಗೋಣ ಅಥವಾ ಗಂಗಮ್ಮ ದೇವಸ್ಥಾನ ಮಲ್ಲೇಶ್ವರಂ ಹೋಗೋಣ, ಸುತ್ತಾಡ್ಕೊಂಡ್ ಬರೋಣ ಅಂದ್ಕೊಂಡ್ವಿ. ಬಟ್ ಸೀರಿಯಸ್ಲಿ ಕಷ್ಟ ಆಯ್ತು.
ಪಾಪ ಕೊಟ್ಟಿರೋ ಕ್ವಾಟ್ಲೆಯಿಂದ ಪಾಪ ನಮ್ಮ
ಮಕ್ಳಿದ್ರೆ ಯಾಕೆ ಆಚೆ ಬರಲ್ಲ ಅಂದ್ರೆ, ಅಪ್ಪ ಮಕ್ಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ. ಇವಾಗ್ಲೂ ಅಷ್ಟೇ, ಎಲ್ಲೋಗೊಂದ್ ತೋರ್ಸು ಮೇಘ.
ನಮ್ ಪಾಪ ನೋಡಿ, ಕಿತಾಪತಿ ರಾಮ. ಏ ಬೀಳ್ತಾನೆ, ಹುಷಾರು.
ಅಪ್ಪ ತೀಟೆ ಅಂದ್ರೆ ಮಕ್ಳು ಸಿಕ್ಕಾಪಟ್ಟೆ ತೀಟೆ, ಹಿಡಿಯೋದಂತೂ ನಿಜ ಕಷ್ಟ. ಅದ್ರಲ್ಲೂ ನಮ್ ಹುಡ್ಗಿರು. ಕೇಳ್ಸಲ್ಲ ಅವ್ಳು ಮಾತಾಡೋದ್, ಮೈಕ್ ನನ್ನ ಹತ್ರ ಇದೆ. ಬೇಬಿ ಎಲ್ಲ ತೀಟೆ ನನ್ ಮಗ.
ಸಿಕ್ಕಿದ್ರು ಅಲ್ಲಿ ಆಟ ಆಡ್ತಾ ಇರೋದು, ಓಡ್ತಿರೋದು.
ಆಕ್ಚುಲಿ ಸ್ವಲ್ಪ ಕಷ್ಟ ಆಯ್ತು ಹ್ಯಾಂಡಲ್ ಮಾಡೋಷ್ಟರಲ್ಲಿ. ಸೊ ಬೆಟರು ಒಂದೇ ಟೆಂಪಲ್ ಇದ್ ಮಾಡ್ಕೊಂಡು ಇದ್ ಮಾಡಿದ್ವಿ.
ಕಷ್ಟನ ಅಲ್ಲೇನ ನಾನು ಒಂದ್ ಬಟ್ಲು ತಗೊಂಡೋಗಿದ್ದೆ, ಬಟ್ಲು ತಗೊಂಡೋಗಿದ್ದೆ, ಬೆಕ್ಕೊಂದ್ ಮಾಡ್ಲಿಲ್ಲ ಅಷ್ಟೇ ನಾನು.
ಬಟ್ಲು ತಗೊಂಡೋಗಿದ್ವಿ ನಮ್ಮ ಪಾಪನ್.
ಚಿನ್ನು ಮಾತಾಡು, ಊಟ ಆಯ್ತಾ ಅಂತ ಕೇಳು, ಊಟ ಆಯ್ತಾ?
ಸ್ವಲ್ಪ ನಮ್ ಕ್ರೇಜ್ ಜಾಸ್ತಿ ಬೇಬಿಗೆ, ಕಾರ್ ಕ್ರೇಜು. ಸೊ ಅವ್ರಿಗೆಲ್ಲಿ ಜಾಗ ಸಿಕ್ಕಿದೆ, ಸೊ ಅಲ್ಲಿ ಹೋಗಿ ಹೋಗಿ ಗೇಮ್ ಆಡ್ಕೊಂಡು ಕುತ್ಕೊಂತೀವಿ. ಪ್ರಣು ಹಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಕ್ತೀನಿ. ಹಾಯ್ ಮಾಡು ಫಸ್ಟ್ ನೀನು, ಬೇಗ ಹಾಯ್ ಮಾಡು. ಏನ್ ತಗೊಂಡಿದ್ದೀರಾ ನೀವಲ್ಲಿ ಆಡಕ್ಕೆ? ಏನು ತಗೊಂಡಿರೋದು?
ಕಾರ್.
ಕಾರಾ? ಇಷ್ಟ ಆಯ್ತಾ ಕಾರ್ ಅದು? ಹಾ.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹೈಪ್ ಅನ್ನೋ ಆಪ್ಷನ್ಸ್ ಬಂದಿದೆ, ನೀವು ನಮ್ಮ ವಿಡಿಯೋನ ಹೈಪ್ ಕೂಡ ಮಾಡ್ಬೋದು, ಓಕೆನಾ? ನೀವು ಹೀಗೆ ಸಪೋರ್ಟ್ ಮಾಡ್ತಿದ್ರೆ ನಮಗೂ ವಿಡಿಯೋಸ್ ಮಾಡಬೇಕನ್ನೋದು ಖುಷಿ ಅನಿಸುತ್ತೆ. ಸೊ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಆಗಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಕರೆಕ್ಟ್ ಮಾಡ್ಕೊತೀವಿ, ಓಕೆನಾ? Thank you so much, love you to all, bye.